ಹೋಟ್ಲಿಗೆ ಬಂದ್ವಾ, ಫಸ್ಟು ಸ್ಟಾರ್ಟರ್ ಆರ್ಡ್ರ್ ಮಾಡೋಣ ಅಂತ ಒಂದು ಗೋಬಿ ಆರ್ಡ್ರ್ ಮಾಡಿದ್ವಿ. ಆಮೇಲೆ ಫ್ರೆಂಚ್ ಫ್ರೈಸ್ ಆರ್ಡ್ರ್ ಮಾಡಿದ್ವಿ. ಒಂದಷ್ಟು ಜ್ಯೂಸನ್ನು ಆರ್ಡ್ರ್ ಮಾಡಿದ್ವಿ. ವೆಜ್ ಬಿರಿಯಾನಿನ ಆರ್ಡ್ರ್ ಮಾಡಿದ್ವಿ. ಗೋಬಿ ಮಂಚೂರಿನ ಆರ್ಡ್ರ್ ಮಾಡಿದ್ವಿ. ಫಸ್ಟು ತಂದಿಟ್ಟ ತಮ್ಮ, ಸಪ್ಲೈಯರ್ ತಮ್ಮ. ಏನು ತಂದಿಟ್ಟ? ಇಲ್ಲೇ ಇದೆ ನೋಡಿ, ಫಸ್ಟ್ ತಂದಿಟ್ಟ ಈರುಳ್ಳಿ ಲಿಂಬು ತಂದಿಟ್ಟ. ಓಕೆ ಅಂತ ಸುಮ್ಮನಾದ್ವಿ. ಕೊನೆಗೆ ಕೊನೆಗೆ ಬಂತು ನಮ್ಮ ಗೋಬಿ. ಗೋಬಿ ಅಂತ ಬಾಯಲ್ಲಿ ಹಾಕ್ಕೊಂಡ್ವಿ ನೋಡಿ, ಸೂಪರ್. ಹಲ್ಲಿನ ಸಂದೆಲ್ಲ ಬಿಟ್ಟು ಹೋಗೋಷ್ಟು ಗಟ್ಟಿ ಇತ್ತು, ಕೆಟ್ಟ ಖಾರ ಇತ್ತು. ಸಾಯ್ಲತ್ಲಾಗೆ ಅಂತ ಅದನ್ನು ಹಾಗೇ ಟ್ರೈ ಮಾಡಿ ಟ್ರೈ ಮಾಡಿ ನನ್ನ ಗಂಡ ಪಾಪ ವೇಸ್ಟ್ ಆಗಬಾರ್ದು ಅಂತ ತಿಂದರು. ಕೊನೆಗೆ ವೆಜ್ ಬಿರಿಯಾನಿ ಹಬ್ಬ ಎಲ್ಲ ಬಾಯಿ ಚೊಕ್ಕ ಮಾಡ್ಕೊಂಡು ಕೂತ್ಕೊಂಬಿಟ್ವಿ. ಇದೇ ನೋಡಿ ತಂದಿದ್ದು ವೆಜ್ ಬಿರಿಯಾನಿ. ಸುತ್ತ ಅನ್ನದ ಪೆಟ್ಟೆ ಹಾಕ್ಕೊಂಡು ನಿನ್ನೆ ಸಾಂಬಾರನ್ನ ಗಟ್ಟಿ ಮಾಡಿ ಒಳಗೆ ಹಾಕ್ಕೊಂಡು ಅದ್ರ ಮೇಲೆ ಮತ್ತೆ ಅನ್ನ ಹಾಕೊ ಬಂದಿದ್ದಾನೆ. ತಿನ್ಕೊಳ್ಳಿ ಅಂತ ನಮ್ಮ ಎದೆ ಮೇಲೆ ಬಡ್ದಾರೆ ಅನಿಸ್ತಿದೆ. ಆಮೇಲೆ ಕೊನೆಗೆ ಏನು ಮಾಡಿದ್ವಿ, ಮ್ಯಾಂಗೋ ಜ್ಯೂಸು. ನನ್ನ ಮಗಳಿಗೆ ಮ ಭಯಂಕರ ಪ್ರೀತಿ ಮ್ಯಾಂಗೋ ಜ್ಯೂಸ್ ಅಂದರೆ. ಮ್ಯಾಂಗೋ ಜ್ಯೂಸ್ ತಗೋಬಾರಪ್ಪ ಅಂದ್ವಿ, ತಗೊಬಂದ. ಟೇಸ್ಟ್ ನೋಡಿದ್ರೆ ನಾವೆಲ್ಲ ಸಣ್ಣಕ್ಕಿರ್ತಾ ಇದ್ದಾಗ ಮಾವಿನ ಹಣ್ಣು ಗಾಳಿ ಬಂದ ಕೂಡಲೇ ಮಾವಿನ ಹಣ್ಣು ಉದುರುತ್ತೆ ಅಂತ ಓಡೋಗ್ತಿದ್ವಲ್ಲ ಹೆಕ್ಕಂಬರಕ್ಕೆ, ಸೇಮ್ ಅದರದ್ದೇ ತಿಳಿ ಜ್ಯೂಸು, ಅದರದ್ದೇ ಅದೇ ಥರ ಇತ್ತು. ಆಮೇಲೆ ಮತ್ತೇನು ಆರ್ಡ್ರ್ ಮಾಡ್ದೆ, ಕೋಲ್ಡ್ ಕಾಫಿ. ನನ್ನ ಮಗ ಹೇಳ್ತಿದ್ದಾನೆ, ನೀನು ಜನ್ಮದಲ್ಲಿ ಕೋಲ್ಡ್ ಕಾಫಿ ಮಾತ್ರ ಕುಡಿಯಲ್ಲ ಅಂತ. ಆಮೇಲೆ ನಮ್ಮ ಮನೆಯವ್ರು ಮೂಸಂಬಿ ಜ್ಯೂಸ್ ಒಂದು ಚೆನ್ನಾಗಿತ್ತು ಅನಿಸುತ್ತೆ. ನನಗೆ ಪೊಮಗ್ರನೇಟ್ ಜ್ಯೂಸು ಅಂತ ಅದು ಮಾಡಿದೆ. ದಾಳಿಂಬೆ ಹಣ್ಣಿನ ಕಲರ್ ಬಿಳಿ ಆಗಿಬಿಟ್ಟಿದೆ, ಬಿಳಿ ದಾಳಿಂಬೆ ಹಣ್ಣು ಇದೆ ಅನಿಸುತ್ತೆ ಇಲ್ಲಿ. ಲಾಸ್ಟ್ ಮೊದಲಿಗೆ ಫ್ರೆಂಚ್ ಫ್ರೈಸ್ ಆರ್ಡ್ರ್ ಮಾಡಿದ್ವಿ,
ಸ್ಟಾರ್ಟಪ್ ಅಂತೇಳಿ.
ಸ್ಟಾರ್ಟರ್ ಅಂತೇಳಿ ಬಂತು ನೋಡಿ ಲಾಸ್ಟಿಗೆ. ಅದು ನೋಡಿ ಹಿಂಗಿತ್ತು ಅದು. ಒಟ್ಟಿನಲ್ಲಿ ನಮ್ಮಿವತ್ತು ಹೋಟ್ಲಿನ ಊಟದ ಕತೆ ಅಂದರೆ ಭಾರಿ ಗಮ್ಮತ್ತು. ಇದಕ್ಕಿಂತ ಮನೇಲಿ ಅನ್ನ ಸಾರನೇ ಬೆಸ್ಟ್ ಇತ್ತೇನೋ ಅನಿಸುತ್ತೆ.
ಆ ವೆಜ್ ಬಿರಿಯಾನಿ.
ಹೋಟೆಲಿಗೆ ಬಂದ್ವಿ. ಫಸ್ಟು ಒಳ್ಳೆ ಚೆನ್ನಾಗಿರೋದು ಫ್ರೆಂಚ್ ಫ್ರೈಸ್ ತಿನ್ನೋಣ ಅಂತ ಆರ್ಡ್ರ್ ಮಾಡಿದ್ವಿ. ಆಮೇಲೆ ಒಂದು ಗೋಬಿ ಸ್ಟಾರ್ಟಪ್ ಸ್ಟಾರ್ಟರಿಗೆ ಅಂತ ಗೋಬಿ ಆರ್ಡ್ರ್ ಮಾಡಿದ್ವಿ. ಹಾಗೆ ಬಂದು ಫಸ್ಟು ಈರುಳ್ಳಿ ಲಿಂಬು ಬಂತು, ಭಯಂಕರ ಖುಷಿ ಆಯಿತು ನಮಗೆ, ಹಾಂ ಈಗ ಬಂತು ಅಂತ. ಕೊನೆಗೆ ಸೀದಾ ಇಲ್ಲಿ ಬಿಟ್ಟಿದ್ದೀವಲ್ಲ ಆ ಗೋಬಿ ಬಂತು. ಗೋಬಿ ಚೆನ್ನಾಗಿದೆಯೇನೋ ಅಂತ ತಿಂದ್ವಿ, ಒಂದೆರಡು ಹಲ್ಲುಗಳು ಸೊಂದೇ ಬಿಟ್ಟಂಗಾಯಿತು. ಹಾಗಾಗಿ ಗೋಬಿಯನ್ನು ಬಿಟ್ವಿ. ಕೊನೆಗೆ ಬಂತು ನೋಡಿ ವೆಜ್ ಬಿರಿಯಾನಿ. ಇದೇ ನೋಡಿ ವೆಜ್ ಬಿರಿಯಾನಿ. ಸುತ್ತ ಎಲ್ಲ ಅನ್ನ, ಮಧ್ಯಕ್ಕೆ
ನಿನ್ನ
ಗುರುವೇ ನಾ ವೀಡಿಯೋನೇ ಆನ್ ಮಾಡಲ್ಲ.
ಮಹಾರಾಜರಿಗೆ.